ನೂತನ ಸ್ಟಾರ್ ಆಫ್ ಕರ್ನಾಟಕ ಪತ್ರಿಕೆ ಬಿಡುಗಡೆ. ಲಕ್ಷ್ಮೇಶ್ವರ ಪಟ್ಟಣದ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಮೆಹಬೂಬ್ ಹುಸೇನ್ ಮುಲ್ಲಾ ಇವರ ಸಂಪಾದಕತ್ವದಲ್ಲಿ ನೂತನವಾಗಿ ಸ್ಟಾರ್ ಆಫ್ ಕರ್ನಾಟಕ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾಯಿತು. ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ಮಂಜುನಾಥ್ ವಿ ಮಾಗಡಿ, ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷರಾದ ಬಸವರಾಜ ಹಿರೇಮನಿ, ಸಾಮಾಜಿಕ ಹೋರಾಟಗಾರರಾದ ನಾಗಣ್ಣ ಚಿಂಚಲಿ, ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷ ಟಾಕಪ್ಪ ಸಾತ್ಪುತೆ. ಈ ವೇಳೆ ಕರ್ನಾಟಕ ಪ್ರೆಸ್ ಕ್ಲಬ್ ಲಕ್ಷ್ಮೇಶ್ವರ ಘಟಕದ ಅಧ್ಯಕ್ಷ ವೀರಣ್ಣ ಹಡಪದ ಅವರು ಮಾತನಾಡಿ, ಪ್ರಥಮ ಬಾರಿಗೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಮೆಹಬೂಬ್ ಅವರು ತಮ್ಮದೇ ಪತ್ರಿಕೆ ಬಿಡುಗಡೆ ಮಾಡಿದ್ದು ಹೆಮ್ಮೆಯ ವಿಷಯ. ಅವರ ಪತ್ರಿಕೆ ರಾಜ್ಯಾದ್ಯಂತ ಒಳ್ಳೆಯ ಸುದ್ದಿ ಮಾಡಲಿ ಎಂದು ಹಾರೈಸಿದರು. ಈ ಸಮಯದಲ್ಲಿ ಪವನ್ ಬಂಕಾಪುರ, ಶಿವಾನಂದ ಯರಗಲಗಟ್ಟಿ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ಮತ್ತು ಮಹಿಳೆಯರು ಉಪಸ್ಥಿತರಿದ್ದರು. ವರದಿ ವೀರಣ್ಣ ಹಡಪದ, ಲಕ್ಷ್ಮೇಶ್ವರ.
ಕರ್ನಾಟಕ ಡಿಜಿಟಲ್ ಮೀಡಿಯಾ ವಿಶೇಷ ಸಂಚಿಕೆ ಇದರ ಸಂಪಾದಕರಾದ ಮೆಹಬೂಬ್ ಹುಸೇನರವರ ಸಾರಥ್ಯದಲ್ಲಿ ಇಂದು ಈ ಪತ್ರಿಕೆಯನ್ನು ಬಿಡುಗಡೆಗೊಳಿಸಲಾ ಗೊಳಿಸಲು ಈ ಲಕ್ಷ್ಮೇಶ್ವರದ ಆರಾಧ್ಯ ದೈವವಾದಂಥ ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸ್ಟಾರ್ ಆಫ್ ನ್ಯೂಸ್ ಸಂಪಾದಕರು ಏನದರ ನ್ಯೂಸ್ ಚಾನೆಲ್ ಹಾಗೂ ಸಂಪಾದಕರು ಎರಡೂ ಕೂಡ ಈ ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಲಿ ಅಂತ ಈ ಮೂಲಕ.
ದಲ್ಲಿ ಲಕ್ಷ್ಮೇಶ್ವರ ಆರಾಧ್ಯ ದೇವಿಯಾದಂಥ ಬನಶಂಕರಿ ದೇವಿ ದೇವಸ್ಥಾನದಲ್ಲಿ ಇಂದು ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿರುವಂಥ ಸಂಪಾದಕರಿಗೆ ಈ ಒಂದು ದೇವಿಯ ಆಶೀರ್ವಾದ ಸದಾ ಇರಲಿ. ಅವರ ಪತ್ರಿಕೆ ಇನ್ನೂ ಹೆಚ್ಚಿನ ಒಂದು ರಂಗದಲ್ಲಿ ಬೆಳೆದು ಈ ಲಕ್ಷ್ಮೇಶ್ವರದಲ್ಲಿ ಎಲ್ಲ ರಾಜ್ಯದಲ್ಲಿ ಒಂದು ಹೆಸರು ಮಾಡಲಿ ಅಂತೇಳಿ ನಾನು ಈ ದೇವಿ ಪರವಾಗಿ ದೇವಿಯಲ್ಲಿ ವಿನಂತಿ ಮಾಡಿ, ದೇವಿಯಲ್ಲಿ ಪಾದಗಳಲ್ಲಿ ನಮಸ್ಕರಿಸಿ ಇವತ್ತಿನ ಈ ಪತ್ರಿಕಾ ಒಂದು ಬಿಡುಗಡೆ ಸಮಾರಂಭದಲ್ಲಿ ಭಾಗವಹಿಸುವಂಥ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ ಇದು ಪತ್ರಿಕೆ ನೇರ ನುಡಿ ಸಮಾಜಮುಖಿ ಪತ್ರಿಕೆಯನ್ನು ಈ ಊರಿನ ಆರಾಧ್ಯ ದೇವಿಯಾಗಿರ್ತಕ್ಕಂಥ ಬನಶಂಕರಿ ದೇವಿಯಲ್ಲಿ ಇವತ್ತು ಪತ್ರಿಕೆ ಬಿಡುಗಡೆ ಮಾಡಿದ್ದ ಒಂದು ಸಂದರ್ಭ. ಈ ಸಂದರ್ಭದಲ್ಲಿ ಊರಿನ ಸಮಾಜಮುಖಿ ಹಾಗೂ ಊರಿನ ಚಿಂತಕರಾದಂಥ ನಮ್ಮ ಸಮಾಜದ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದಂಥ ಮಂಜುನಾಥ್ ಮಾಗಡಿಯವರೇ ಹಾಗೂ ಬಸವರಾಜ್ ಹಿರೇಮನಿಯವರೇ, ಪವನ್ ಅವರೇ, ಈರಣ್ಣವರೇ, ಟಾಕಪ್ಪ ಅವರೇ, ಇವತ್ತ ಊರಿನ ಅಭಿವೃದ್ಧಿ ಬಗ್ಗೆ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ ಪತ್ರಿಕೆಯನ್ನ ಮೊನ್ನೆ ಈಗೊಂದು ಎಂಟು ಹತ್ತು ದಿನದಿಂದ ಇದನ್ನ ಉದ್ಘಾಟನೆ ಮಾಡಿದ್ರ ಮೂಲಕ ಹಾಗೂ ಈ ಊರಿನ ಯಾರಿಗೂ ಅಂಜದೇನೆ ಅಳಕದೇನೆ ಊರಿನ ಅಭಿವೃದ್ಧಿ ಬಗ್ಗೆ ಸ್ಟಾರ್ ಆಫ್ ನ್ಯೂಸ್ ಆಗಲಿ ಹಾಗೂ ಪತ್ರಿಕೆ ಆಗಲಿ ಯೂಟ್ಯೂಬ್ ಚಾನೆಲ್ನವರು ಎಲ್ಲರೂ ಕೂಡಿ ಯಾರು ಮುಲಾಜು ಕಾಯ್ದೇನೆ ಊರಿನ ಅಭಿವೃದ್ಧಿ ಬಗ್ಗೆ ನೇರವಾಗಿ ಒಂದು ಸುದ್ದಿ ಬರೆಯುವಂತ ಒಂದು ಎಲ್ಲಾರು ಅವ್ರಿಗೆ ಅಂತಿದ್ರು, ಏನಪ್ಪಾ ಯೂಟ್ಯೂಬ್ ಚಾನೆಲ್ನವ್ರು ಇವರು ಹಂಗ ಹಿಂಗ ಅಂತೇಳಿ. ಇವತ್ತ ಪತ್ರಿಕೆಯನ್ನ ಬಿಡುಗಡೆ ಮಾಡಿ ಎಲ್ಲಾ ಊರಿನ ವಿಷಯ ಮೂಲಭೂತ ಸೌಕರ್ಯಗಳಾಗಲಿ ಜನರಿಗೆ ಮುಟ್ಟಿಸುವಂತ ಒಂದು ನೇರ ನಿಟ್ಟಿನಲ್ಲಿ ನ್ಯೂಸ್ ಚಾನೆಲ್ ಅವರು ಇರ್ಬೋದು ಹಾಗೂ ಈ ಪತ್ರಿಕೆ ಏನ್ ತೊಗೊಂಡ್ರಲ್ಲ ಇವತ್ತ ನಮಗ ಒಂದು ಊರಿಗೆ ಸಂತೋಷದ ವಿಷಯ ಈ ಪತ್ರಿಕೆ ಬಿಡುಗಡೆ ಮಾಡಿದ್ದಕ್ಕೆ ಇವತ್ತು.
ಕರ್ನಾಟಕ ಸ್ಟಾರ್ ಆಫ್ ನ್ಯೂಸ್ ಪತ್ರಿಕೆ ಒಂದು ಬಿಡುಗಡೆಗೊಳಿಸಿರುವಂಥ ಪತ್ರಿಕೆ ಉತ್ತಮವಾಗಿ ನಡೆದಿದೆ.
ಅದೇ ರೀತಿಯಾಗಿ ಇದು ಹರ್ ಘರ್ ತಿರಂಗ ಅಂತೇಳಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಇವತ್ತು ನೇರವಾಗಿ ಎಲ್ಲರೂ ಒಂದು ಇದನ್ನೇನ ಸರ್ಕಾರ ಒಂದು ನೇಮದ ನೇಮಕ ಮಾಡೈತಿ, ಎಲ್ಲರೂ ಇದನ್ನ ಒಂದು ಹಬ್ಬದ ರೀತಿ ಒಳಗ ವಾಚ ಆಚರಿಸಿರ್ಬೇಕಂತ ಹೇಳಿ ಊರಿನ ಪರವಾಗಿ ಹಾಗೂ ಈ ತಾಲೂಕಿನ ಸಮಸ್ತೆ ಜನರ ಪರವಾಗಿ ನಾ ಕೇಳ್ಕೊಂತೇನೆ.
Thank you.
ಕೆಂಚಲಾಪುರೋಣಿಯ ತಾಯಿ ಬನಶಂಕರಿ ಎನ್ನ ಪಾದಕಮಲರಿಗೆ ಅನಂತ ಕೋಟಿ ನಮನ ಸಲ್ಲಿಸಿ, ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್ ಚಾನಲ್ನ ಪತ್ರಿಕೆಯ ಇಂದು ಈ ತಾಯಿಯ ದೇವಸ್ಥಾನದಲ್ಲಿ ಬಿಡುಗಡೆ ಮಾಡ್ತಿರೋದು ಹೆಮ್ಮೆಯ ವಿಷಯ. ಯಾಕಂದ್ರೆ ಹಲವಾರು ಊರಿನ ಅಭಿವೃದ್ಧಿ ವಿಷಯ ಬಗ್ಗೆ ಸ್ಟಾರ್ ಆಫ್ ಕರ್ನಾಟಕ ಯೂಟ್ಯೂಬ್ ಇರ್ಬೋದು, ಎಲ್ಲ ಯೂಟ್ಯೂಬ್ಗಳು ಇರಲಿ, ಪತ್ರಿಕೆಯವರೆಲ್ಲರ ಜೊತೆಗೂಡಿ ಇವತ್ತು ಊರಿಂದ ಏನಾರ ಚಿಂತನೆ ಒಂದು ಏನಾರ ಮಾಡಿಕೊಂಡು ಯಾವ್ದಾರ ಒಂದು ಸುದ್ದಿ ಮುಖಾಂತರ ಅಧಿಕಾರಿಗಳಿಗೆ ಎಚ್ಚೆತ್ತು ಮಾಡಬೇಕಾದ್ರೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಪತ್ರಿಕಾ ಮಾಧ್ಯಮದ ಪಾತ್ರ ಬಹಳ ದೊಡ್ಡದಾಗಿದೆ. ಇವಾಗ ಏನಾರ ನಾವು ಪತ್ರಿಕಾ ಮಾಧ್ಯಮದಾಗ ಬಿತ್ತರ್ಸಿಂದ ಕೆಲಸ ಮಾಡೋಂಥ ಪರಿಸ್ಥಿತಿ ನಮ್ಮ ದುರ್ದೈವ ನಮ್ಮ ತಾಲೂಕಿಂದ ಅಂತ ನಾ ಅಂತಾನೆ. ಯಾಕಂದ್ರೆ ಅವರಾಗಲೇ ಬಂದು ಅಧಿಕಾರಿಗಳು ಬಂದು ಯಾವುದೋ ಒಂದು ರೋಡಿಂದ ಸ್ವಚ್ಛತೆ ಇರಲಿ, ಗಟಾರ ಇರಲಿ, ಬೀದಿ ದೀಪ ಇರಲಿ, ಕುಡಿಯೋ ನೀರಿಂದ ಇರಲಿ, ಒಂದು ಯಾವುದೋ ಅಧಿಕಾರಿಗಳಿಂದ ಏನಾರ ಕೆಲಸ ಮಾಡೋ ರೈತರ ರೈತಾಪಿ ಜನ ಕೆಲಸ ಮಾಡ್ಕೋಬೇಕಂದ್ರ ಜನಸಾಮಾನ್ಯರು ಹೋದ್ರ ಯಾವುದೋ ತರ ಕೆಲಸ ಆಗದಂಥದ್ದು ಈಗ ಒತ್ತಡದಿಂದ ಹೇಳ್ಸುವಂತ ಪರಿಸ್ಥಿತಿ ಪತ್ರಿಕಾ ಮುಖಾಂತರ ಬಂದಾಗ ಮಾತ್ರ ಎಚ್ಚೆತ್ತುಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವತ್ತು ಪತ್ರಿಕಾ ಮಾಧ್ಯಮದವ್ರು ಇರೋದ ಹೋಗಿದ್ರ ಈಗಿನ ದಿನಮಾನದಾಗ ರೈತಾಪಿ ಜನರಿಗೆ, ಬಡವರಿಗೆ ಕೂಲಿ ಮಾಡ್ಕೊಂಡು ತಿನ್ನೋಂಥ ಪರಿಸ್ಥಿತಿ ಅಧೋಗತಿ ಹೊಕ್ಕಿತ್ತಂತೇಳಿ ನಾ ಹೇಳ್ತೇನೆ. ಹೀಗಾಗಿ ತಮ್ಮೆಲ್ಲರ ಮುಖಾನ ಇವತ್ತ ಏನಾರ ಊರಿನ ಯಾವುದೋ ಒಂದು ಸಣ್ಣದೇ ಇರಲಿ ಕೆಲಸನ ದೊಡ್ಡದೇ ಇರಲಿ ಕರೆದಾಗ ಬಂದು ಅವ್ರ ಜೊತೆಗೂಡಿ ಇದೊಂದು ಪತ್ರಿಕೆ ಇವತ್ತು ಮಾಡಿದ್ದು ಹೆಮ್ಮೆ ವಿಷಯ. ಹಾಗಾಗಿ ಇದೊಂದು ಮುಂಬರುವ ಆಗಸ್ಟ್ ಹದಿನೈದರ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವ ಶುಭಾಶಯದೊಂದಿಗೆ ಎಲ್ಲರ ಜೊತೆಗೂಡಿ ಇದೊಂದು ಇದು ನಮ್ಮ ದೇಶದ ನಮ್ಮ ಹಬ್ಬ, ನಮ್ಮ ಮನೆ ಮನೆ ಎಲ್ಲರ ಮನೆ ಮೇಲೆ ಹರ್ ಘರ್ ತಿರಂಗ ಅಂತೇಳಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಆದೇಶದಂತೆ ಎಲ್ಲರ ಮನೆಗೆ ಒಂದು ಈಗ ನಾವೇನು ಮನೆಗೆ ಏನಾರ ಒಂದು ಅಮಾಸಿ ಹುಣ್ಣಿಮೆ ಏನಾರ ಇದ್ದಾಗ ನಾವು ಮಾವಿನ ತೋಳು ಕಟ್ಟೋದಿರ್ಲಿ, ಹೂವಿನ ಅಲಂಕಾರ ಮಾಡೋದಿರ್ಲಿ, ಆ ಥರ ಏನು ಮಾಡ್ತೇವೆ. ಈಗ ನಾವು ಬರುವಂತ ಆಗಸ್ಟ್ ಹದಿನೈದರಂದು ನಮ್ಮ ಮನೆ ಧ್ವಜಾರೋಹಣ ಮಾಡಿ ಎಲ್ಲರೂ ಒಂದು ಸಿಹಿ ಹಂಚಿ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಆಗಂತ ವಾತಾವರಣಕ್ಕೆ ನಾವು ಮಾಡೋಣ. ಅದಕ್ಕೆ ತಮ್ಮೆಲ್ಲರ ಜೊತೆಗೂಡಿ ಬರುವ ನಾಳೆ ಅಥವಾ ನಾಡದ್ದು ಇದೊಂದನ್ನ ಇದ ಓಣ್ಯಾಗ ಹಮ್ಮಿಕೊಳ್ಳೋ ವಿಚಾರ ನಾವು ಇಟ್ಕೊಂಡೇವಿ. ಇಲ್ಲಿ ನನ್ನ ಕರೆಸಿ ಮಾತಾಡಕ್ಕ ಅನುಕೂಲ ಮಾಡಿದಂತ ಈ ಪತ್ರಿಕಾ ಮಾಧ್ಯಮದವರಿಗೆ ವಂದಿಸಿ ನಾನು ಮಾಡುವಂತ ವಿರಾಮ ಹೇಳ್ತೇನೆ.